ಭಾರತದ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ ದೇವನದಿ ಎಂದು ವರ್ಣಿಸಲ್ಪಡುವ ಗಂಗಾ ನದಿಯು ಗಂಗೋತ್ರಿಯ ಹಿಮ ಪರ್ವತಗಳ ನಡುವಿನ ಗೌಮುಖ ಎಂಬ ಗುಹೆಯಲ್ಲಿ ಉಗಮಿಸಿ ಭಾಗೀರಥಿಯಾಗಿ ಹೊರಹೊಮ್ಮುವುದರ ಜೊತೆಗೆ ದೇವಪ್ರಯಾಗದಲ್ಲಿ ಅಲಕಾನಂದ ನದಿಯನ್ನು ಸೇರಿ ಗಂಗೆಯಾಗಿ ಹರಿಯುತ್ತಾ ಬಂಗಾಳ ಕೊಲ್ಲಿಯನ್ನು ಸೇರುವ ಈ ನದಿಯು ಪಾಪಗಳನ್ನು ತೊಳೆದು ಆತ್ಮಗಳಿಗೆ ಮೋಕ್ಷವನ್ನು ನೀಡುವುದು ಎನ್ನಲಾಗುತ್ತದೆ. ಇಂತಹ ಪುಣ್ಯ ನದಿ ಹೇಗೆ ಭೂಮಿಗೆ ಬಂತು? ಇದರ ಹಿಂದೆ ಇದೆ ಒಂದು ದೊಡ್ಡ ದಂತಕತೆ. ಒಮ್ಮೆ ರಾಜ ಸಗರನು ಅಶ್ವಮೇಧ ಯಜ್ಞವನ್ನು ನಡೆಸುತ್ತಿದ್ದ. ಅದು ಇಂದ್ರನ ಸಿಂಹಾಸನವನ್ನೂ ಕೂಡ ಅಲ್ಲಾಡಿಸುವಷ್ಟು ಶಕ್ತಿಶಾಲಿ ಯಜ್ಞವಾದ್ದರಿಂದ ಇಂದ್ರನು ಯಜ್ಞದ ಕುದುರೆಯನ್ನು ಕದ್ದೊಯ್ದು ಕಪಿಲಮುನಿಯ ಆಶ್ರಮದಲ್ಲಿ ಅಡಗಿಸಿಟ್ಟನು. ಇಂದ್ರನ ಜಾಲವನ್ನರಿಯದ ರಾಜ ಸಗರನು ಕುದುರೆಯನ್ನು ಹುಡುಕಿ ತರಲು ತನ್ನ ಅರವತ್ತು ಸಾವಿರ ಜನ ಪುತ್ರರನ್ನು ಕಳಿಸುತ್ತಾನೆ. ಅರಸಿ ಹೊರಟ ಅವರು ಪಾತಾಳದ ಕಪಿಲಮುನಿಯ ಆಶ್ರಮದ ಬಳಿ ಯಜ್ಞದ ಕುದುರೆಯನ್ನು ಕಂಡು ಮುನಿಗಳೇ ಕದ್ದಿದ್ದಾರೆಂದು ಭಾವಿಸಿ ಅನುಮಾನಿಸಲು ತಪಸ್ಸಿಗೆ ಭಂಗ ಬಂದ ಕಾರಣ ಕೋಪಗೊಂಡ ಕಪಿಲರು ತಮ್ಮ ತಪೋಶಕ್ತಿಯಿಂದ ಅವರನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ಕ್ಷಣಾರ್ಧದಲ್ಲಿಯೇ ಅವರು ಬೂದಿಯ ರಾಶಿಯಾಗಿ ಹೋಗ್ತಾರೆ. ಮಹಾರಾಜನು ಪುತ್ರರ ಹಿಂದೆಯೇ ಮೊಮ್ಮಗ ಅಂಶುಮನನ್ನು ಕೂಡ ಕಳಿಸ್ತಾನೆ. ಚಿಕ್ಕಪ್ಪಂದಿರ ದಾರಿಯಲ್ಲೇ ಬಂದ ಅಂಶುಮನ್ ಪಾತಾಳದ ಕಪಿಲಮುನಿಯ ಆಶ್ರಮ ತಲುಪಿದಾಗ ಅವನ ಚಿಕ್ಕಪ್ಪಂದಿರ ಬೂದಿಯ ರಾಶಿಯನ್ನು ಕಂಡು ಸಿಡಿಲು ಬಡಿದಂತಾಗಿ ದುಃಖದಿಂದ ಅಳುತ್ತಾ ಅವರ ಆತ್ಮಗಳಿಗೆ ಮೋಕ್ಷ ಕಲ್ಪಿಸಿ ಎಂದು ಋಷಿಗಳ ಬಳಿ ಬೇಡಿಕೊಳ್ತಾನೆ. ಅವನ ದುಃಖವನ್ನು ನೋಡಲಾರದೆ ಶಾಂತರಾಗಿ ಶಾಪದ ಫಲವಾಗಿ ಆತ್ಮಗಳಿಗೆ ಮೋಕ್ಷ ದೊರೆಯಲು ಸ್ವರ್ಗೀಯ ನದಿ ಗಂಗೆ ಭೂಮಿಗಿಳಿದು ಇವರ ಚಿತಾಭಸ್ಮವನ್ನು ಸ್ಪರ್ಶಿಸಿದಾಗ ಅವರಿಗೆ ಮೋಕ್ಷ ದೊರೆಯುತ್ತೆ ಅಂತ ತಿಳಿಸಿದಾಗ ಕುದುರೆಯೊಂದಿಗೆ ಹಿಂತಿರುಗಿದ ಅಂಶುಮಾನ್ ನಡೆದ ವಿಷಯವನ್ನೆಲ್ಲ ರಾಜನಿಗೆ ಹೇಳ್ತಾನೆ. ಸಗರನು ತನ್ನ ನಂತರದ ರಾಜನಾದ ಅಂಶುಮಾನನಿಗೆ ಗಂಗೆಯನ್ನು ಭೂಮಿಗೆ ತರುವ ಮಹತ್ತರ ಜವಾಬ್ದಾರಿಯನ್ನು ವಹಿಸ್ತಾನೆ. ಅಂಶುಮಾನ್ ಜೀವನ ಪೂರ್ತಿ ಪ್ರಯತ್ನಿಸಿದರೂ ಗಂಗೆಯನ್ನು ಭೂಮಿಗೆ ತರಲು ವಿಫಲನಾದನು. ಅವನ ನಂತರ ಅವನ ಮಗ ದಿಲೀಪನು ಕೂಡ ಈ ಕೆಲಸವನ್ನು ಪೂರ್ಣಗೊಳಿಸಲಾಗಲಿಲ್ಲ. ಆತನು ತನ್ನ ಮಗನಾದ ಭಗೀರಥನಿಗೆ ಈ ಕೆಲಸವನ್ನು ವಹಿಸುತ್ತಾನೆ. ಭಗೀರಥನು ತನ್ನ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ನೀಡಬೇಕೆಂಬ ಸಂಕಲ್ಪದಿಂದ ಗಂಗಾ ನದಿಯನ್ನು ಭೂಮಿಗೆ ತರುವ ಪ್ರತಿಜ್ಞೆ ಮಾಡಿ ಕಾಡಿಗೆ ಹೊರಟು ಸಾವಿರ ವರ್ಷಗಳ ಕಾಲ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಅಂತಿಮವಾಗಿ ಬ್ರಹ್ಮದೇವನು ದೈವಿಕ ನದಿಯನ್ನು ಸ್ವರ್ಗದಿಂದ ಭೂಮಿಗೆ ಕಳಿಸಲು ಒಪ್ಪಿ ಸ್ವರ್ಗೀಯ ನಿವಾಸದಿಂದ ಬಿಡುಗಡೆ ಮಾಡುತ್ತಾನೆ. ಆದರೆ ಭೂಮಿಗೆ ಗಂಗೆಯ ಪೂರ್ಣ ಶಕ್ತಿಯನ್ನು ತಡೆದುಕೊಳ್ಳಲು ಸಾಧ್ಯವಾಗದ ಕಾರಣ ಭಗೀರಥ ಶಿವನ ಮೊರೆ ಹೋಗ್ತಾನೆ. ಭಗೀರಥನ ತಪಸ್ಸಿಗೆ ಮೆಚ್ಚಿದ ಶಿವನು ಗಂಗೆಯ ಬಲವನ್ನು ತಡೆಯಲು ತನ್ನ ಜಟೆಯ ಸುರುಳಿಗಳಿಂದ ಬಂಧಿಸಿ ಅವಳು ಶಾಂತವಾದ ನಂತರ ಒಂದು ಸಣ್ಣ ಹನಿಯನ್ನು ಮಾತ್ರ ಭೂಮಿಗೆ ಹರಿಯಲು ಬಿಟ್ಟನು. ಶಿವನ ಜಟೆಯಿಂದ ಧರೆಗಿಳಿದ ಗಂಗೆಯು ರಭಸದಿಂದ ಗುಡ್ಡ ಕಾಡುಗಳಲ್ಲಿ ಮರಗಿಡಗಳನ್ನು, ಬಂಡೆ ಕಲ್ಲುಗಳನ್ನು ಬದಿಗೊತ್ತುತ್ತಾ ಭಗೀರಥನನ್ನು ಅನುಸರಿಸಿದಳು. ಮಾರ್ಗ ಮಧ್ಯದಲ್ಲಿ ಮಹಾತಪಸ್ವಿಗಳು ಶಾಪಾನುಗ್ರಸ್ತರಾದ ಜಾಹ್ನು ಋಷಿಗಳ ಆಶ್ರಮ ಬಂತು. ಗಂಗೆ ರಭಸದಿಂದ ಜಾಹ್ನು ಋಷಿಗಳ ಆಶ್ರಮವನ್ನು ಹಾಳು ಮಾಡಿದಳು. ಕೋಪಗ್ರಸ್ತರಾದ ಜಾಹ್ನು ಋಷಿಗಳು ತಕ್ಷಣವೇ ತಮ್ಮ ಯೋಗ ಶಕ್ತಿಯಿಂದ ವಿಶಾಲವಾಗಿ ಬಾಯಿ ತೆಗೆದು ಒಂದೇ ಗುಟುಕಿನಂತೆ ಗಂಗೆಯನ್ನು ಕುಡಿದು ಬಿಟ್ಟರು. ಇದನ್ನು ಗಮನಿಸಿದ ಭಗೀರಥ ಹಿಂತಿರುಗಿ ನೋಡಿದಾಗ ಗಂಗೆಯ ಸುಳಿವೇ ಇಲ್ಲದನ್ನು ಕಂಡು ಭಯಭೀತರಾಗಿ ಅಗಸ್ತ್ಯ ಮುನಿಗಳ ಮೊರೆ ಹೋದ ಭಗೀರಥನಿಗೆ ಜಾಹ್ನು ಋಷಿಗಳ ತಪಸ್ಸಿನ ಪ್ರಭಾವದ ಪರಿಚಯವಾಯಿತು. ತನ್ನ ವೃತ್ತಾಂತವನ್ನೆಲ್ಲ ಜಾಹ್ನು ಋಷಿಗಳ ಸನ್ನಿಧಿಯಲ್ಲಿ ವಿಜ್ಞಾಪಿಸಿಕೊಂಡು ತನ್ನ ಪೂರ್ವಿಕರಿಗೋಸ್ಕರ ಪಾನ ಮಾಡಿದ ಗಂಗೆಯನ್ನು ಹೊರಗೆ ಬಿಟ್ಟು ಉದ್ಧರಿಸಲು ಬೇಡಿದ. ಕರುಣಾಮೂರ್ತಿಗಳಾದ ಜಾಹ್ನು ಋಷಿಗಳು ಪುಣ್ಯಾತ್ಮನಾದ ಪಿತೃದೇವರುಗಳಲ್ಲಿ ಶ್ರದ್ಧೆಯುಳ್ಳ ಭಗೀರಥನ ಪ್ರಾರ್ಥನೆಯಿಂದ ಪ್ರಸನ್ನರಾಗಿ ತಮ್ಮ ತಪೋಶಕ್ತಿಯಿಂದ ಚುಲಕಪ್ರಾಯವಾಗಿ ಪಾನ ಮಾಡಿದ ಗಂಗೆಯನ್ನು ಬಲಗಿವಿಯಿಂದ ಹೊರಗೆ ಬಿಟ್ಟರು. ಜಾಹ್ನು ಋಷಿಗಳಿಂದ ಹೊರಬಂದ ಗಂಗೆ ಅಂದಿನಿಂದ ಜಾಹ್ನವಿಯಾದಳು. ಕೃತಜ್ಞತೆಯಿಂದ ಜಾಹ್ನು ಋಷಿಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸಿದ ಭಗೀರಥನು ರಥಾರೂಢನಾಗಿ ಪಾತಾಳದತ್ತ ಪ್ರಯಾಣಿಸಿದನು. ಜಾಹ್ನವಿಯು ಪುನಃ ಭಗೀರಥನನ್ನು ಅನುಸರಿಸಿದಳು. ಕೊನೆಗೆ ಭಗೀರಥನು ಗಂಗೆಯನ್ನು ತನ್ನ ಅರವತ್ತು ಸಾವಿರ ಪೂರ್ವಜರ ಚಿತಾಭಸ್ಮ ಇರುವ ಕಡೆಗೆ ಕರೆದೊಯ್ದನು. ನದಿಯ ನೀರು ಚಿತಾಭಸ್ಮದ ಮೇಲೆ ಹರಿಯಿತು ಮತ್ತು ಭಗೀರಥನ ಪೂರ್ವಜರು ಮೋಕ್ಷ ಪಡೆದು ಮುಕ್ತರಾದರು. ಹೀಗೆ ಭಗೀರಥನು ಕೊನೆಗೂ ತನ್ನ ಗುರಿಯನ್ನು ಸಾಧಿಸಿದನು. ಗಂಗೆ ಭೂಮಿಗೆ ಇಳಿದು ನದಿಯಾಗಿ ಹರಿದಳು ಮತ್ತು ಜನರ ಶಾಪ ಪಾಪಗಳನ್ನು ತೊಳೆಯುತ್ತಿರುವಳು. ಇದು ಕೇವಲ ಒಂದು ನದಿಯಲ್ಲ, ಇದು ತ್ಯಾಗ, ಭಕ್ತಿ, ಶಾಪ ವರಗಳ ಮತ್ತು ಪರಿಶ್ರಮದ ಅಮರ ದಂತಕಥೆ.